ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮಿತ್ರದ್ರೋಹ ಕೆಲಸ ಮಾಡ್ತಿದ್ದಾರಂತೆ. ಅಥಣಿ ಮತಕ್ಷೇತ್ರದ ಅಥಣಿ ಪಟ್ಟಣದಲ್ಲಿ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್ ಹಿಂದುಗಡೆ ಇಂದಿರಾ ಕ್ಯಾಂಟೀನ್ ಮಾಡಿಕೊಂಡು ಹಲವಾರು ದಿನ ಕಳೆದರೂ ಕೂಡ ಚಾಲನೆ ಇಲ್ಲದೆ ಹಾಗೆ ಬಿದ್ದುಕೊಂಡಿದೆ. ಅದನ್ನ ನೋಡಿಕೊಂಡಾಗ ರಾಜ್ಯ ಸರ್ಕಾರಕ್ಕೆ ಕಳ್ಳರ ಸರ್ಕಾರ, ತಮ್ಮದೇ ಸರ್ಕಾರ ಇದ್ರೂ ಕೂಡ ಹಾಗೆ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದು ದೇಶವನ್ನು ಅರವತ್ತು ವರ್ಷ ಆಳಿಕೊಂಡು ಗಾಂಧಿ ಮನೆತನದ ಹೆಸರನ್ನ ಮಾಡಿಕೊಂಡು ಒಂದು ಹೆಣ್ಣು ಮಗಳಾಗಿ ಅರವತ್ತು ವರ್ಷ ದೇಶವನ್ನು ಆಳಿದ್ರು. ಹಾಗೆ ಸಮಾಜಕ್ಕೆ ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದೆಂಬ ಸಂದೇಶವನ್ನ ತಿಳಿಸಿಕೊಟ್ರು. ಅವರ ಮನೆತನ ಆದ ಮೇಲೆ ಹಾಗೆ ಅವರ ಹೆಸರಿನಲ್ಲಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ದೇಶದ ಮೂಲೆ ಮೂಲೆಯಲ್ಲಿ ಹೆಸರು ಮಾಡಿದ್ರು. ಆದರೆ ಇತ್ತೀಚಿನ ಸಮಯದಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು ಅವರ ಹೆಸರಿನಲ್ಲಿ ಬಡ ಜನರಿಗೆ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿಕೊಂಡು ಹಲವಾರು ಜನರ ಕೇವಲ ಐದು ರೂಪಾಯಿ ಬೆಲೆಯಲ್ಲಿ ಊಟ ಇಲ್ಲದೆ ಜನರಿಗೆ ಹಸುವಿನ ಒಂದು ಮಾಯೆ ಕಳೆದು ಹೋಗಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ರಾಜ್ಯ ಸರ್ಕಾರ ಇಂದಿರಾ ಕ್ಯಾಂಟೀನನ್ನು ಮಾಡಿಕೊಂಡಿದೆ. ನಿರ್ಮಾಣ ಮಾಡಿಕೊಂಡು ನೂರು ಕ್ಯಾಂಟೀನ್ ಮಾಡಿ ನೂರಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಚಾಲನೆ ಇದೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಮಾತಲ್ಲಿ ಮಾತ್ರ ಚಾಲನೆಯಲ್ಲಿದೆ. ಇದು ಒಂದು ಗೋಳಾದರೆ ಇನ್ನೂ ಒಂದು ಗೋಳು ನೀವೇ ಕೇಳಿಕೊಳ್ಳಿ. ನಮ್ಮ ರಾಜ್ಯದ ಉತ್ತರ ಕರ್ನಾಟಕ ಭಾಗದ ಹೊಂದಿಕೊಂಡ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿ ಬಂದ ಹಣವನ್ನು ನುಂಗಿ ನೀರು ಕುಡಿದು ಆ ಜಾಗದಲ್ಲಿ ರಾತ್ರಿ ವೇಳೆ ಆದರೆ ಸಾಕು ಏನ್ ಬುಲ್ಬುಲ್ ಮಾತಾ ಮಾತಾಡಕ್ಕಿಲ್ವಾ ಅನ್ನುವ ಶಬ್ದ ಕೇಳಿ ಬರ್ತಾ ಇದೆ. ಇದು ಒಂದು ಗೋಳಾದರೆ ಬೆಳಗ್ಗೆ ಆದರೆ ಸಾಕು ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಹಾಗೂ ಗಂಡು ಮಕ್ಕಳು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಕೆಲವು ಪೊರ್ಕಿಗಳು ಸಾರಾಯಿ ಕುಡಿದುಕೊಂಡು ಗಾಂಜಾ ಸೇದಿಕೊಂಡು ತಂದೆಯ ಜೇಬಿನಿಂದ ದುಡ್ಡನ್ನು ಕಳ್ಳತನ ಮಾಡಿ ಶಾಲೆಗೆ ಹೋಗಿ ಬರುವ ಹೆಣ್ಣು ಮಕ್ಕಳಿಗೆ ಚೆಲುವಿನ ಚಿತ್ತಾರದಲ್ಲಿರುವ ಜನುಮದ ಗೆಳತಿ ಅಂತ ಹಾಡು ಹೇಳ್ತಾ ಹೆಣ್ಣು ಮಕ್ಕಳನ್ನ ಚುಡಾಯಿಸ್ತಾ ಪೊರ್ಕಿಗಳು ಭಯವನ್ನ ಹುಟ್ಟು ಹಾಕ್ತಿದ್ದಾರೆ.
ನನ್ನೆದೆ ಗೂಡಲಿ ಬಂಧಿಸಿ ನಾ ನಿನ್ನ ಗೆಳತಿ, ಸಾವಿಗೂ ಅಂಜದೆ ಎದೆ ಕೊಡುವೆ. ಮಗುವಂತೆ ಲಾಲಿಸಲೇನು, ಮಡಿಲಲ್ಲಿ ತೂಗಿಸಲೇನು, ಬೆಳದಿಂಗಳೂಟ ಮಾಡಿಸಲೇನು? ಕಣ್ಮುಚ್ಚಿ ಕುಳಿತರೆ ನೀನು ಕಣ್ಣಾಗಿ ಇರುವೆ ನಾನು, ಕನಸಲ್ಲೂ ಕಾವಲಿ.
ಅದೇ ರೀತಿ ಮಧ್ಯಾಹ್ನ ಯಕ್ಕ ರಾಜ್ಯ ರಾಣಿ ನಿನ್ನ ಕೈಯೊಳಗೆ ಅಂತ ಹಾಡು ಹಾಡುತ್ತಾ ಜೂಜಿನ ಅಡ್ಡ ಮಾಡಿಕೊಂಡಿದ್ದಾರೆ.
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಳಿ ಮಣ್ಣು ನಿನ್ನ ಬಾಯೊಳಗೆ.
ಏ ಎತ್ತ ರಾಜ ರಾಣಿ ನನ್ನ ಕೈಯೊಳಗೆ, ಇಳಿ ಮಣ್ಣು ನಿನ್ನ ಬಾಯೊಳಗೆ.
ಇದನ್ನು ನೋಡಿಕೊಂಡಾಗ ಏಕಾಏಕಿ ರಾತ್ರಿ ಮಧ್ಯ ವೇಳೆ ಅಥಣಿ ಗ್ರಾಮದ ಕೆಲವು ಜನರು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಿ ಬಂದ ಸಂದರ್ಭದಲ್ಲಿ ಅವರಿಗೆ ಹೊಡೆದು ಜೀವ ಬೆದರಿಕೆ ಹಾಕಿ ಹಣವನ್ನು ಕಸಿದುಕೊಳ್ತಿದ್ದಾರೆ. ಇದನ್ನ ಕಂಡು ಸಿದ್ದಿಂಗ ಕೃಷ್ಣಪ್ಪ ಮಡ್ಡಿ ಗಾಬರಿಗೊಂಡು ಸಮಾಜದ ಸ್ಥಿತಿಯನ್ನ ನೋಡಿಕೊಂಡಾಗ ದೂರದ ಹೇಳಿಕೆಯನ್ನ ಕೊಟ್ಟಿರ್ತಾರೆ, ದೂರಿನ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗೂ ನಾಗರಾಜ ಹೋಳಿಕಟ್ಟೆಯವರು ಸಮಾಜದ ಯುವ ಮುಖಂಡರು, ಇವರು ಕೂಡ ಅವರ ಜೊತೆ ಇದ್ದುಕೊಂಡು ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೋ ಅಥವಾ ಸತ್ತಿದ್ದಾರೋ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಸಂಪೂರ್ಣ ವಿಷಯ ನೋಡಿಕೊಂಡಾಗ ಅಥಣಿ ಮತಕ್ಷೇತ್ರ ಕಾಂಗ್ರೆಸ್ ಸರ್ಕಾರ ಯಾರ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಮಾಡ್ತಿದೆ ಅಂತ ಜನರು ಮಾತನಾಡಿಕೊಳ್ತಾ ಇದ್ದಾರೆ. ತಮ್ಮ ಪಕ್ಷದಲ್ಲಿ ತಮ್ಮ ಪ್ರಧಾನಿ ಹೆಸರು ಕೆಡುವಂತೆ ಮಾಡಿದರೆ ಇದನ್ನ ಕೇಳಿದಾಗ ಮಿತ್ರದ್ರೋಹಿ ಅಂತ ಹೆಸರು ಈ ಸರ್ಕಾರಕ್ಕೆ ಬರ್ತಾ ಇದೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನೋಡಿ, ರಾತ್ರಿ ವೇಳೆ ಮಧ್ಯಭಾಗದಲ್ಲಿ ಮಹೇಂದ್ರ ಅವರು AT NEWS Kannada ಸಂಪಾದಕರಾಗಿ ಏನು ದೂರನ್ನು ಪಡೆದುಕೊಂಡು ಬಂದಿದ್ದಾರಂತೆ ಆಲೋಚನೆ ಮಾಡಬೇಡಿ. ಇದೇ ರಾತ್ರಿ ಮಧ್ಯಭಾಗದಲ್ಲಿ ಕೂಡ ಸಾರ್ವಜನಿಕರು ಭಯಪಟ್ಟುಕೊಂಡು ನಮ್ಮಲ್ಲಿ ದೂರನ್ನು ನೀಡಲು ಬಂದುಕೊಂಡಿರ್ತಾರೆ. ಏನಂದರೆ, ಅಥಣಿ ಬಸ್ ಸ್ಟ್ಯಾಂಡ್ ರೋಡ್ ಪುರಸಭೆ ಕಾಂಪ್ಲೆಕ್ಸ್ ಹಿಂದಿನ ಸೈಡು ಇಂದಿರಾ ಗಾಂಧಿ ಕ್ಯಾಂಟೀನ್ ಇದ್ದು ಅಲ್ಲಿ ಹಲವಾರು ಅನೈತಿಕ ಚಟುವಟಿಕೆಗಳು ನಡೀತಿದ್ದಾವಂತೆ. ಹಾಗೆ ಇತ್ತೀಚೆಗೆ ಇದೇ ಹತ್ತು ಮಿನಿಟ್ ಹಿಂದುಗಡೆ ಒಂದು ಘಟನೆಯಾದ ನೋಡಿಕೊಂಡಾಗ ಅವರು ನಮ್ಮ ಕರೆಯ ಮೂಲಕ ನಮ್ಮನ್ನು ಹೇಳಲು ಬಂದಿರ್ತಾರೆ. ಆ ಕಾರಣಕ್ಕಾಗಿ ರಾತ್ರಿ ಮಧ್ಯಭಾಗದಲ್ಲಿ ಈ ಮಾತನ್ನು ಮತ್ತು ಅವರ ಹತ್ರ ಹೇಳಿಕೆಯನ್ನು ತಗೋತಿದ್ದೇವೆ. ಕೇಳೋಣ ಬನ್ನಿ, ಅಲ್ಲಿ ಏನು ನಡೆದಿದೆ, ಏನು ನಡೆದಿದೆ ಸರ್ ಅಲ್ಲಿ?
ಅದೇನು ರೀ, ಇಂದಿರಾ ಕ್ಯಾಂಟೀನ್ ಮಾಡ್ಯಾರ, ಇಂದಿರಾ ಕ್ಯಾಂಟೀನ್ ಚಾಲು ಇಲ್ಲ, ಎಲ್ಲ ಬಂದ್ ಐತಿ.
ಹಾಂ
ಈಗ ಹುಡುಗರು ಗಾಂಜಿ ಸೇದೋದು, ಸೀರೆ ಕುಡಿಯೋದು, ಅಲ್ಲಿ ಮತ್ತು ಚಟುವಟಿಕೆ ಮಾಡೋದು, ಗದಾಡ ಐತಿ.
ಹಾಂ
ಹೆಣ್ಮಕ್ಳು ಸಂಡಾಸ್ ಕುಂತಾರೆ ಅಲ್ಲಿ, ಹುಡುಗರೆಲ್ಲ ನೋಡ್ಕೊತ ಕುಂತಾರೆ ಅಲ್ಲಿ.
ಹಾಂ ಹಾಂ
ಬಯ್ಯ ಒಟ್ಟು ಅಲ್ಲಿ ಚಟ ಒಟ್ಟು ಏನೈತಿ ಮಟ್ಕ ಬರ್ಬೋದು, ಏನಿದೆ ಅದು ನಡೋರ್ಸಿ ಮುನ್ಸಿಪಾಲ್ಟಿಯವ್ರು ಬರ್ತಾರೆ, ನೋಡ್ತಾರೆ, ಹೋಗಿ ಬಿಡ್ತಾರೆ. ಏನು ಹೊಲಸು ಭಾಳ ಐತಿ, ಗದಾಡ ಭಾಳ ಮಾಡ್ಯಾರ ಅಲ್ಲಿ.
ಅಲ್ಲಿ ಎರಡು ವರ್ಷದಿಂದ ಇಂದಿರಾ ಕ್ಯಾಂಟೀನ್ ಅಂತಂದು ರಚನೆ ಆಗಿದೆ.
ಈಗ ಒಂದು ವರ್ಷ ಮ್ಯಾಗ ಆತ್ರಿ ಅದು ಚಾಲಾಗ. ಇನ್ನೂ ಬಂದು ಇನ್ನೂ ಬಂದ್ ಐತೆ ಅದು, ಇನ್ನೂ ಚಾಲೂನು ಮಾಡಿಲ್ಲ.
ಯಾಕೆ ಚಾಲನೆ ಕೊಟ್ಟಿಲ್ರಿ ಅವರು? ಬಂದೈತಿ. ಈಗ ಏನಾಗಲ್ಲ ಆಯ್ತು?
ಏನಾಗಿ ಎಲ್ಲ ಇವು ದಾರು ಕುಡಿಯೋದು, ಮಟ್ಕ ಬರ್ಕೋದು, ಸೀರೆ ಕುಡಿಯೋದು, ಶಾಲೆ ಹುಡುಗರು ಬರೋದು, ಅಲ್ಲಿ ಗಾಂಜಿ ಸೇದೋದು, ಚಟುವಟಿಕೆ ಮಾಡೋದು, ಮುನ್ಸಿಪಾಲ್ಟಿ ಗದಾಡ ಬೀಳುತ್ತೆ.
ಹಾಂ
ಹೆಣ್ಮಕ್ಳು ಸಂಚಾರ ಸಂಡಾಸ್ ಬಂದು ಕುಂತಾರೆ ಅಲ್ಲೇ, ಅದನ್ನ ನೋಡ್ಕೊತ ಹುಡುಗರು ಕುಂತಾವ ಅಲ್ಲಿ. ಮೈದಾನ ಖುಲ್ಲಾ ಐತಿ, ಏನಿಲ್ಲ, ಹೊಲಸು ಇದು ಮಾಡಿಬಿಟ್ಟಾರೆ, ಇನ್ನೂ ಚಾಲೂನೇ ಇಲ್ಲ.
ಓಕೆ.
ಇಲ್ಲಿ ನೋಡಿ, ನೀವೇ ಸಾರ್ವಜನಿಕರ ಹತ್ರ ಕೇಳ್ತಿದ್ದೀರಿ. ಆ ಕಾರಣಕ್ಕಾಗಿ ಮಧ್ಯರಾತ್ರಿಯಲ್ಲಿ ನಾವು ಈ ವಿಡಿಯೋವನ್ನು ವೈರಲ್ ಮಾಡಲು ಸಾರ್ವಜನಿಕರು ಭಯಪಟ್ಟುಕೊಂಡು ನಮಗೆ ದೂರವಾಣಿ ಕರೆಯಿಂದ ಹೇಳಿಕೊಂಡಾಗ ನಾವು ಈ ನ್ಯೂಸನ್ನು ಪಡೆದುಕೊಳ್ಳುತ್ತಿದ್ದೇವೆ. ಇದೇ ಇದರ ಸಂಬಂಧಪಟ್ಟ ಅಧಿಕಾರಿಗಳು ಈತನ ಮೇಲೆ ಯಾಕೆ ಕ್ರಮ ತಗೋಬಾರದು ಅನ್ನೋದು ಕಾದು ನೋಡಬೇಕಾಗಿದೆ. ಯಾವ ಸಮಯದಲ್ಲಿ ಕ್ರಮ ತಗೋತಾರೋ ಅನ್ನೋದು ಕಾದು ನೋಡಬೇಕಾಗಿದೆ.